ವಿಷಯದ ಬಗ್ಗೆ ಮಕ್ಕಳು ಈಗ ಹೇಳಿ ಚಿತ್ರಗಳನ್ನು ಬೋರ್ಡ್ ಮೇಲೆ ಬರೀತಾರೆ, ನೋಡೋಣ.
ನಾವು ತಿನ್ನೋ ಆಹಾರ, ತೂಕ, ಅಳತೆ.
ಹಾಂ. ಹ್ಞೂ, ಏನದು?
ದ್ರಾಕ್ಷಿ.
ಹ್ಞೂ. ಏನದು?
ಆಪಲ್.
ಏನದು?
ಮ್ಯಾಂಗೋ.
ಇನ್ನೊಂದು ಸರ್ತಿ ಹೇಳು, ಹೇಳು.
Grape, apple, mango.
ಹ್ಞೂ, ಕ್ಲಾಪ್ ಮಾಡಿ.
ಪೈನಾಪಲ್.
ಏನದು?
ಪೈನಾಪಲ್.
ಏನದು?
ಪಪಾಯ.
ಏನದು? ಹಾಂ, ಈ ಸರ್ತಿ ಹೇಳಿ, ನೀನೇನು ಬರ್ದಿರೋದು?
Pineapple, papaya, banana.
ಹ್ಞೂ, ಕ್ಲಾಪ್ ಮಾಡಿ. ಏನದು?
ತಕ್ಕಡಿ.
ಹ್ಞೂ, ಅಳತೆ. ಏನದು? ಏನದು ನೀನು ಬರ್ದಿದ್ದು?
ತೂಕ, ಅಳತೆ.
ಹ್ಞೂ, ಕ್ಲಾಪ್ ಮಾಡಿ.
ಕಡ್ಲೆ. ಬದನೆಕಾಯಿ.
ಹ್ಞೂ.
ಮುಲ್ಲಂಗಿ.
ಬೆಂಡೆ.
ಬೆಂಡೆಕಾಯಿ.
ಹ್ಞೂ, ಕ್ಲಾಪ್ ಮಾಡಿ.
ಬೀಟ್ರೂಟ್. ಕ್ಯಾರೆಟ್, ಬೀಟ್ರೂಟ್, ಸೋರೆಕಾಯಿ.
ಹ್ಞೂ, ಕ್ಲಾಪ್ ಮಾಡಿ. ಏನದು?
ಆಲೂಗಡ್ಡೆ.
ಓಕೆ, ಇವಾಗ ಗೊತ್ತಾಯ್ತಾ? ಹಾಂ, ನೀವು ಬರ್ದಿರೋದೆಲ್ಲನಾ? ಓಕೆ.
ಮಕ್ಕಳೇ, ಈಗ ತರಕಾರಿ ಎಲ್ಲಿದೆ, ಹಣ್ಣುಗಳೆಲ್ಲಿದೆ ತೋರಿಸ್ಬೇಕು. ಅದನ್ನು ಡ್ರಾಯಿಂಗ್ ಮಾಡಬೇಕು ನೀವು. ಹುಣಸೆ ಬೀಜಲ್ಲಿ ಜೋಡಿಸ್ಬೇಕು ನೀವು, ಓಕೆನಾ? ಹಾಂ, ನಿಮ್ಮ ಹತ್ರ ಏನೇನು ತರಕಾರಿ ಇದೆ, ಏನೇನು ಹಣ್ಣುಗಳಿವೆ ಅಂತ ನೀವು ಬರಿಬೇಕು, ಓಕೆನಾ ಮಕ್ಕಳೇ? ಹಾಂ, ನಿಮ್ಮ ಮುಂದ್ಗಡೆ ಏನಿರೋದು? ತರಕಾರಿಗಳು. ಬರೀರಿ, ಸ್ಟಾರ್ಟ್ ಮಾಡಿ.
ಅಲ್ಲೆಲ್ಲ.
ಆಯ್ತಾ ಮಕ್ಕಳೇ ಎಲ್ರದನ್ನು?
ಆಯ್ತು.
ಇವಾಗ ನಿಮ್ಮ ಹತ್ರ ಇರೋ ತರಕಾರಿಗಳನ್ನ ಕೈಯಲ್ಲಿ ಇಟ್ಕೊಳ್ರಿ. ಕೈಯಲ್ಲಿ ಇಟ್ಕೊಂಡು ತೋರಿಸಿ ಹೇಳ್ಬೇಕು ನೀವು ಒಬ್ಬೊಬ್ಬರಾಗಿ. ಒಬ್ಬೊಬ್ಬರಾಗಿ ಹೇಳಿ.
ಕ್ಯಾಪ್ಸಿಕಮ್, ಟೊಮೆಟೊ, ಹೀರೆಕಾಯಿ, ಬೆಂಡೆಕಾಯಿ, ಕುಂಬಳಕಾಯಿ, ಈರುಳ್ಳಿ, ಟೊಮೆಟೊ, ಹೀರೆಕಾಯಿ, ಬದನೆಕಾಯಿ.
ಏಯ್ ಉದಯ್, ನೋಡಲ್ಲಿ ಮೇಡಮನ್ನ.
ಯಾರು? ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್. ಈಗ ನಿಮ್ಮ ಮುಂದ್ಗಡೆ ಇರೋ ಚಾರ್ಟಲ್ಲಿ ಏನೇನಿದೆ ಅಂತೇಳಿ.
ಈರುಳ್ಳಿ,
ಟೊಮೊಟೊ,
ಟೊಮೆಟೊ, ಬದನೆಕಾಯಿ, ಬೆಂಡೆಕಾಯಿ,
ಬೆಂಡೆಕಾಯಿ, ಹ್ಞೂ ಮುಲ್ಲಂಗಿ, ಸೋರೆಕಾಯಿ.
ಮುಲ್ಲಂಗಿ, ಸೋರೆಕಾಯಿ.
ಇದೇನಿದು? ತರಕಾರಿಗಳು.
ತರಕಾರಿ.
ಹೇಳ್ರಿ ನೀವೇ, ಎತ್ತು ತೋರಿಸ್ರಿ. ತರಕಾರಿಗಳು.
ತರಕಾರಿ.
ಅಲ್ಲಿ ಹೇಳಿ ಹೇಳಿ.
Apple, mango, papaya,
ದಾಲ
ದಾಳಂಬಿ, ಬನಾನಾ.
ಬನ. ಹ್ಞೂ, ಇವಾಗ ನೀವು ತಿನ್ನೋ ಆಹಾರ ಗೊತ್ತಾಯ್ತಾ ಮಕ್ಕಳೇ? ಇಲ್ಲಿ ಮಧ್ಯದಲ್ಲಿ ಏನು ಬರ್ದಿರೋದು ನೀವು?
ಟೊಮೆಟೊ.
ಏನದು ಬರ್ದಿರೋದು ನಿಮ್ಮ ಮಧ್ಯದಲ್ಲಿ?
ಬದನೆಕಾಯಿ.
ಹಾಂ, ಇವಾಗ ಏನು ಮಕ್ಕಳೇ ವಿಷಯ? ವಿಷಯ ಏನು ಹೇಳಿ.
ತಿನ್ನೋ ಆಹಾರ.
ಹಾಂ,
ತೂಕ, ಅಳತೆ.
ಗುಡ್. ಇವಾಗ ನೀವು ನಿಮ್ಮ ಕೈಯಲ್ಲಿರೋದೆಲ್ಲ ನಾವು ತಿನ್ನೋ ಆಹಾರ. ಅಲ್ಲಿ ನೀವು ಡ್ರಾಯಿಂಗ್ ಹಾಕಿರೋದ್ರಲ್ಲಿ ಏನಿದೆ? ತೂಕ ಇದೆ, ಅಳತೆ ಇದೆ. ಗೊತ್ತಾಯ್ತಾ ಮಕ್ಕಳೇ? ಹಾಂ, ಕ್ಲಾಪ್ ಮಾಡಿ.